ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಚಿಕ್ಕಮಾಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಹದಿನೈದನೆಯ ಹಣಕಾಸು ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನು ಚಿಕ್ಕಮಾಲಾಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಲಾಗಿತ್ತು. ತಾಲೂಕು ಪಂಚಾಯಿತಿಯ ಸಂಯೋಜಕ ಅಧಿಕಾರಿ ಸಿದ್ದಪ್ಪ ಅವರು ಮಾತನಾಡಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ವೈಯಕ್ತಿಕ ಹಾಗೂ ಸಮುದಾಯದ ವಿವಿಧ ಕಾಮಗಾರಿಗಳನ್ನು ಕೈಗೊಳ್ಳಲು ಅವಕಾಶವಿದೆ. ಆದ್ದರಿಂದ ಗ್ರಾಮದ ಎಲ್ಲ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿ ಪಶುಸಂಗೋಪನೆ ಇಲಾಖೆಯ ಅಧಿಕಾರಿ ನಾಗೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಷ್ಪ ಅಂಕರಾಜ್, ಉಪಾಧ್ಯಕ್ಷ ಚೆನ್ನಯ್ಯ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ನಾಗಣ್ಣ, ಅಶೋಕ್, ಕಲಾವತಿ, ಗುರುಮೂರ್ತಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹಾದೇವ ಪ್ರಭು, ಕಾರ್ಯದರ್ಶಿ ವೆಂಕಟೇಶ್, ಬಿಲ್ ಕಲೆಕ್ಟರ್ ಕೃಷ್ಣ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ದರು.
ಕಾಮಗಾರಿ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಬೆಳ್ತೂರು ಗ್ರಾಮದ ಪರಿಶಿಷ್ಟ ಜಾತಿ ಬೀದಿಯ ಕೆಂಪರಾಜು ಮನೆಯ ಹತ್ತಿರ ಕುಡಿಯುವ ನೀರಿನ ತೊಂಬೆಗೆ ಪ್ಲಾಟ್ಫಾರ್ಮ್ ನಿರ್ಮಾಣ ಕಾಮಗಾರಿ, ಈ ಕಾಮಗಾರಿಗೆ ಹದಿನಾಲ್ಕು ಸಾವಿರದ ಆರುನೂರ ಏಳು ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಕಂಡಯ್ಯನಪಾಳ್ಯ ಗ್ರಾಮದ ಎಸ್ ಸಿ ಬೀದಿಯಲ್ಲಿ ದಾಸಭೋವಿ ಮನೆ. ಇದಲ್ಲದೆ ಚಿಕ್ಕಮಾಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಕುಡಿಯುವ ನೀರಿನ ನಿರ್ವಹಣೆಗಾಗಿ ಬಿಡಿಭಾಗಗಳ ಖರೀದಿ ಮತ್ತು.
ಇಪ್ಪತ್ಮೂರು ಕಾಮಗಾರಿಗಳನ್ನ ಮಾಡಿದ್ದಾರೆ. ನಮಗೆ ಫೈಲನ್ನ ತೋರಿಸಿದ್ದಾರೆ, ಆದ್ರೆ ಸ್ಥಳದಲ್ಲಿ ಏನಾಗಿದೆ ಅನ್ನೋದನ್ನ ನಮ್ಗೆ ತೋರಿಸಿಲ್ಲ. ಅದರಿಂದ ಆಕ್ಷೇಪಣೆಗೆ ಬರ್ದಿದೀವಿ. ತಾವು ತಮ್ಮ ಅಭಿಪ್ರಾಯ ಹೇಳ್ಬೋದು. ಅಥವಾ ತೊಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರೂಪಾಯಿಗೆ ಅವರು ಸುಧಾ ನಮಗೆ ಫೈಲ್ ಕೊಟ್ಟಿಲ್ಲ. ಪ್ರತಿಯೊಂದು ಇಲಾಖೆಯವರು ಸುಧಾ ಈ ಒಂದು ಪಂಚಾಯತಿಗೆ ಲೆಕ್ಕ ಒಪ್ಪಿಸ್ಬೇಕು, ಯಾರೇ ಮಾಡಿದ್ರು. ಆದ್ರೆ ಇಲ್ಲಿ ನಮಗೆ ಕಡತ ಕೊಟ್ಟಿಲ್ಲ, ಸ್ಥಳ ತೋರಿಸಿಲ್ಲ. ಕೃಷಿ ಇಲಾಖೆ, ತೋಟ, ಅರಣ್ಯ ಇಲಾಖೆಯವರು ಸ್ಥಳ ತೋರಿಸಿದ್ದಾರೆ, ಫೈಲು ಕೊಟ್ಟಿದ್ದಾರೆ, ಆದ್ರೆ ಗ್ರಾಮ ಸಭೆಗೆ ಬಂದಿಲ್ಲ. ಆದ್ರೆ ತಮ್ಮ ಅಭಿಪ್ರಾಯದಲ್ಲಿ ಗಿಡ ಹಾಕಿದ್ದಾರೆ. ಅವ್ರು ತಾನೆ ನಾನು ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಲ್ಲ, ಅವ್ರು ಹೇಳಿದ್ರು ಬನ್ನಿ ಮುಂದೆ ಬನ್ನಿ. ಹಾಕಿದ್ದಾರೆ, ಹಾಗೆ ಕಡತಗಳನ್ನ ಕೊಟ್ಟಿದ್ದಾರೆ, ಸ್ಥಳನೂ ತೋರಿಸಿದ್ದಾರೆ. ಆಯ್ತಾ? ನಿಮ್ಮ ಹೆಸರೇನಂತ? ಚಂದ್ರು. ಬಂದ್ಮೇಲೆ ಹೇಳ್ಬೇಕು ತಾನೆ. ಆಯ್ತು, ಈಗ ಎರಡು ಇಲಾಖೆದು ನಾವು ಆಕ್ಷೇಪಣೆಗೆ ಹಾಕಿದೀವಿ. ತಮ್ದೇನಾದ್ರು ಇದ್ರೆ ಅಧ್ಯಕ್ಷರೇ ಹೇಳ್ಬೋದು.
ಅಲ್ವಾ ಬರೀತೀವಿ. ಇಷ್ಟು ಪಂಚಾಯಿತಿಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಹಾಗೂ ಖರ್ಚಿನ ವಿವರನ್ನ ತಮ್ಮ ಮುಂದೆ ಮಂಡನೆ ಮಾಡಿದ್ದೀವಿ. ಅದೇ ರೀತಿ ಹದಿನೈದನೇ ಹಣಕಾಸು ಯೋಜನೆ, ಇದು ಒಂದು ಸಹ ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿದೆ. ಕೇಂದ್ರ ಇಲ್ಲಿನ ಜನಸಂಖ್ಯೆ ಭೌಗೋಳಿಕ ವಿಸ್ತೀರ್ಣನ ಆಧಾರವಾಗಿಟ್ಕೊಂಡು ಈ ಒಂದು ಪಂಚಾಯಿತಿಯಲ್ಲಿ ಅನುದಾನನ ಬಿಡುಗಡೆ ಮಾಡ್ತದೆ. ಬಿಡುಗಡೆ ಮಾಡಿದಂತ ಅನುದಾನನ ಕುಡಿಯ ನೀರಿಗಾಗಿ, ಹಾಗೆ ಬೀದಿ ದೀಪಗಳ ನಿರ್ವಹಣೆಗಾಗಿ, ಸ್ವಚ್ಛತೆಗಾಗಿ, ಹಾಗೆ ಗ್ರಾಮ ಪಂಚಾಯಿತಿಯ ನಿರ್ವಹಣೆಗಾಗಿ ಈ ಅನುದಾನವನ್ನ ಬಳಕೆ ಮಾಡ್ಕೊಳ್ತಕ್ಕಂಥ ಅವಕಾಶ ಇದೆ. ಇದು ಒಂದು ವರ್ಷದ ಅವಧಿಯಲ್ಲಿ ಪ್ರಾರಂಭಿಕ ಶುಲ್ಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಲವತ್ತೇಳು ಲಕ್ಷದ ಹದಿನೇಳು ಸಾವಿರದ ಇನ್ನೂರ ಹದಿನೇಳು ರೂಪಾಯಿಗಳಿತ್ತು. ಒಟ್ಟು ಈ ಪಂಚಾಯಿತಿಗೆ ಬ- ಬಂದಿರತಕ್ಕಂಥ ಒಟ್ಟು ಅನುದಾನ, ಲಭ್ಯವಿದ್ದಂತ ಅನುದಾನ ಅರವತ್ನಾಲ್ಕು ಲಕ್ಷದ ಆರು ಸಾವಿರದ ಐನೂರ ನಲವತ್ತೊಂದು ರೂಪಾಯಿ. ಖರ್ಚಾಗಿರ್ತಕ್ಕಂಥದ್ದು ನಲವತ್ತೊಂದು ಲಕ್ಷದ ಮೂವತ್ತ್ ಮೂರು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಇನ್ನು ಉಳಿಕೆ ಇಪ್ಪತ್ನಾಲ್ಕು ಲಕ್ಷದ ನಲವತ್ಮೂರು ಸಾವಿರದ ಏಳ್ನೂರ ಐವತ್ನಾಲ್ಕು ರೂಪಾಯಿಗಳನ್ನ ಈ ಗ- ಇರ್ತಕ್ಕಂಥ ಸದಸ್ಯರು ಖರ್ಚನ್ನ ಮಾಡ್ತಾರೆ. ಅದ್ರ.